Hi, welcome to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ತಿಂಡಿಗೆ ಹುಣಸೆ ಹುಳಿ ಗೊಜ್ಜು, ಅಂದರೆ ಚಿತ್ರಾನ್ನ, ಹುಣಸೆ ಹುಳಿ ಚಿತ್ರಾನ್ನ ಅಂತಾರಲ್ಲ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಸೊ ಅದನ್ನು ನಾನು ಮಾಡಿದ್ದೆ. ಇದ್ರ ಪೂರ್ತಿ ರೆಸಿಪಿನ ನಾನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಯಾಕೆಂದರೆ ಒಂದೇ ವೀಡಿಯೋದಲ್ಲಿ ಲಾಂಗ್ ಆಗೋದ್ರಿಂದ ನಾನು ಬೇರೆ ಸಪ್ರೇಟ್ ಇದನ್ನ ರೆಸಿಪಿನ ಹಾಕಿದ್ದೀನಿ. ಹಾಗೆ ತುಂಬ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ತಿಂಡಿನೂ ರೆಡಿಯಾಗಿತ್ತು. ನನ್ನ ಪಾಪುಗೆ ಬಾಕ್ಸಿಗೆಲ್ಲ ರೆಡಿ ಮಾಡ್ತಾಯಿದ್ದೆ, ಅವಳಿಗೆ ಚಿತ್ರಾನ್ನನೇ ಹಾಕ್ಕೊಡ್ತಾಯಿದ್ದೆ. ಹಾಗೆ ಹಸ್ಬೆಂಡು ಪಾಪು ಜೊತೆ ಹೋಗೋದ್ರಿಂದ ಹಸ್ಬೆಂಡಿಗೂ ಸಹ ನಾನು ತಿಂಡಿನ ಹಾಕ್ಕೊಡ್ತಾಯಿದ್ದೀನಿ. ಅವರೆಲ್ಲ ತಿಂದ್ಬಿಟ್ಟು ಹೊರಟ ಮೇಲೆ ನಾನು ಟಿಫನ್ನ ಮಾಡ್ಕೊತೀನಿ. ಇವಾಗ ಪಾಪುಗೆ ದಾಳಿಂಬ್ರೆ ಹಣ್ಣು ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಅದನ್ನು ಸಹ ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸ್ ಥರ ಹಾಕ್ಕೊಡ್ತಿದ್ದೀನಿ. ಅವಳು ಇಂಥ ಇಂಥದ್ದೇ ಫ್ರೂಟು ಅಂತ ಏನಿಲ್ಲ, ಎಲ್ಲ ಫ್ರೂಟ್ಸ್ನೂ ತಿಂತಾಳೆ. ನಾ ಇವತ್ತು ದಾಳಿಂಬ್ರೆ ಹಣ್ಣಿತ್ತು ಮನೇಲಿ, ಸೊ ಹಂಗಾಗಿ ಇದು ತುಂಬಾ ಇಷ್ಟ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇದನ್ನೇ ಹಾಕ್ತಾಯಿದ್ದೀನಿ. ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ, ಅವಳಿಗೆ ಸ್ವಲ್ಪ ನೆಗಡಿ ಆಗಿತ್ತು, ಹಂಗಾಗಿ ಹಾಟ್ ವಾಟರ್ನೇ ಹಾಕ್ತಾಯಿದ್ದೀನಿ ಬಾಟ್ಲಿಗೆ. ಏನೋ ಗೊತ್ತಿಲ್ಲ, ಈ ವೆದರ್ ಚೇಂಜಸ್ಸಿಂದನೋ ಡಸ್ಟಿಂದನೋ ಏನೋ ಗೊತ್ತಿಲ್ಲ, ಎಷ್ಟು ಮೆಡಿಷನ್ ಹಾಕಿದ್ರೂ ಹೋಗ್ತಿಲ್ಲ, ಹೋಮ್ ಮೇಡ್ ರೆಮಿಡಿ ಮಾಡಿದ್ರೂ ಅವಳಿಗೆ ಶೀತ ಕಡಿಮೆ ಆಗ್ತಿಲ್ಲ. ರಾತ್ರಿ ಹೊತ್ತು ಮೂಗು ಕಟ್ಟುತ್ತಾ ಇರುತ್ತೆ. ಇದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಗೊತ್ತಿರೋದೆಲ್ಲ ನಾನು ಮಾಡ್ತಾನೇ ಇದ್ದೀನಿ. ಹಾಗೆ ಇವತ್ತು ವೆದರ್ ಚೆನ್ನಾಗಿತ್ತು, ಮಳೆ ಇಲ್ಲ ಏನಿಲ್ಲ, ಬಿಸಿಲು ಬಂದಿತ್ತು. ಸೊ ಹಂಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಅದಕ್ಕೆ ಒಣಗಾಕ್ತಾಯಿದ್ದೆ. ಪಾಪು ಯೂನಿಫಾರ್ಮ್ ಎಲ್ಲ ನಾಳೆ ಬೇಕಿತ್ತು, ಹಂಗಾಗಿ ಒಣಗಾಕ್ತಾಯಿದ್ದೆ ನಾನು. ಏನೋ ಒಂಥರ ಬಿಸಿಲು ಬಂದರೆ ಇವಾಗ ಒಂಥರ ಖುಷಿ ಅನಿಸ್ಬಿಟ್ಟೈತೆ. ಯಾಕೆಂದರೆ ಯಾವಾಗಲೂ ಮಳೆ ಈ ಥರನೇ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ.
ನಾನಿವತ್ತು bassaru ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆ ಸೊಪ್ಪು, ತೊಗರಿಬೇಳೆ ಹಾಗೆ ಹೆಸ್ರು ಕಾಳು ಜೊತೆಗೆ ಹುರುಳಿ ಚೊಟ್ಟನ್ನ ಅಂದರೆ ಬೀನ್ಸ್ನ ಹಾಕ್ಬಿಟ್ಟು ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪನ್ನ ತಿನ್ನಬೇಕು ಅಂತ ಹೇಳ್ತಾರೆ, ಅದರಲ್ಲಿ ತುಂಬಾ ವಿಟಮಿನ್ಸ್ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಹಾರ್ಮೋನ್ ವೇರಿಯೇಷನ್ ಆಗುತ್ತಲ್ಲ, ಸೊ ಹಂಗಾಗಿ ಹಂಗಾಗಿ ನಾವು ಡೈಲಿ ರೊಟೀನಲ್ಲಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ನಾನು ಇದನ್ನು ಸ್ವಲ್ಪ ಬೇಳೆ ಮತ್ತು ಹೆಸ್ರು ಕಾಳನ್ನ ಎರಡನ್ನೂ ಕ್ಲೀನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತಲ್ಲ, ನಾವು ಬೇಳೆ ಕಾಳು ಎಲ್ಲ ತಿಂದಾಗ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂತೀವಲ್ವ. ಈ ಬೇಳೆನ ನಾವು ಸಾಂಬಾರ್ಗೆ ಹಾಕೋಕ್ಕೂ ಮುಂಚೆ, ನಾವು ಮಧ್ಯಾಹ್ನ ಸಾಂಬಾರು ಮಾಡ್ತೀವಿ ಅಂತ ಅಂದರೆ ಬೆಳಗ್ಗೆನೇ ನೆನೆಸಿಟ್ಕೊಂಡು ಆಮೇಲೆ ನಾವು ಸಾರಿಗೆ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನನಗಿವತ್ತು ಅದು ಮರೆತ್ಬಿಟ್ಟೆ ನಾನು ನೆನೆಸಿಟ್ಕೊಳೋದು. ಸೊ ಹಂಗಾಗಿ ಇವಾಗ ವಾಶ್ ಮಾಡಿ ಸ್ವಲ್ಪ ಹೊತ್ತು ಹಂಗೆ ನೀರು ಹಾಕಿ ಇಟ್ಟಿದ್ದೀನಿ. ಈಗ ಬೀನ್ಸ್ನ ಸಹ ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡಿರೋ ಬೀನ್ಸ್ನ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ನುಗ್ಗೆ ಸೊಪ್ಪನ್ನ ನೀಟಾಗಿ ಒಂದೆರಡು ಸಲ ವಾಶ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ನು ಇನ್ನೊಂದೇನೆಂದರೆ ನುಗ್ಗೆ ಸೊಪ್ಪನ್ನ ನಾವು ಯಾವತ್ತೂ ಚಾಕಲ್ಲಿ ಕಟ್ ಮಾಡಬಾರ್ದಂತೆ, ಅಂದರೆ ಅದು ಕಹಿ ಬರುತ್ತೆ. ಹಾಗಾಗಿ ಹಾಗೆ ಜಸ್ಟ್ ಅದು ಹೆಂಗೆ ಎಲೆಗಳು ಇರ್ತಾವೋ ಅದೇ ಥರನೇ ಅದನ್ನ ಬಿಡಿಸಿ ಹಾಕ್ಬೇಕಂತೆ. ಸೊ ಹಂಗಾಗಿ ಇದೊಂದು ಟಿಪ್ ಅಂದ್ಕೊಳ್ಳಿ. ಹಾಗೆ ಟೊಮೊಟೊನ ನಾನು ಜಸ್ಟು ಕಟ್ ಮಾಡಿಬಿಟ್ಟು ಆ ಥರ ಹಾಕಿದ್ದೀನಿ ಈ ಥರ. ಯಾಕೆ ಅಂತಂದರೆ ಟೊಮೊಟೊನೂ ಹಾಕೋದ್ರಿಂದ ಬಸ್ಸಾರಿಗೆ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕ್ಬಿಟ್ಟು ನಾನು ಒಂದೆರಡು ವಿಷಲ್ನ ಕೂಗಿಸ್ಕೊತೀನಿ. ಅದ್ರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಚಕ್ಕೆ, ಹಾಗೆ ಮೊಗ್ಗು ಅಂತಾರಲ್ವ, ಅದನ್ನು ನಾನು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಒಂದು ಹಾಫು ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಬಸ್ಸಾರಿಗೆ ಈ ಥರ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಸಾಲೆನ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಹಾಕ್ತೀವಿ, ಅಂದರೆ ಮಸಾಲೆ ಜಾಸ್ತಿ ತಿನ್ನಲ್ಲ ಅಂದವರು ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿನೂ ಸಹ ತೊಗೊಂಡಿದ್ದೀನಿ. ಇನ್ನೇನು ಬೇರೆ ಏನು ಮಸಾಲೆ ಮೆಣಸು ಎಲ್ಲ ಏನು ಹಾಕಲ್ಲ, ಜಸ್ಟ್ ಚಕ್ಕೆ, ಅದೊಂದು ಸ್ವಲ್ಪ ಮೊಗ್ಗು, ಹಾಗೆ ಒಂದೆರಡು ಸ್ಪೂನಷ್ಟು ನಾನು ಜೀರಿಗೆನ ಹಾಕಿದ್ದೀನಿ. ಬಸ್ಸಾರಿಗೆ ಜೀರಿಗೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಹಂಗಾರೆ ಚೆನ್ನಾಗಿರುತ್ತೆ, ಜೀರ್ಣ ಚೆನ್ನಾಗಿ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತಾರೆ. ಅಂದರೆ ಏನಂತಂದರೆ ನಾವು ಕಾಳು ಎಲ್ಲ ಹಾಕಿರ್ತೀವಲ್ವ, ಜೀರಿಗೆನ ಜಾಸ್ತಿ ಯೂಸ್ ಮಾಡೋದ್ರಿಂದ ಬಸ್ಸಾರಲ್ಲಿ ನಾವು ತಿಂದಂಥ ಗ್ಯಾಸ್ಟ್ರಿಕ್ ಆಗಲ್ಲ ಮತ್ತು ಬೇಗನೆ ಜೀರ್ಣ ಆಗುತ್ತೆ ಅಂತ ಜೀರಿಗೆನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಹಾಗೆ ಅದನ್ನ ಫ್ರೈ ಮಾಡ್ಕೊಂಡ್ಬಂದಿದ್ದೀನಿ. ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡ್ತೀನಿ. ಹಾಗೆ ಕುಕ್ಕರು ಸಹ ಕೂಗ್ತು, ಆ ಕಾಳು ಸಹ ಇನ್ನೂ ಆರಬೇಕು. ಅದೆಲ್ಲ ಆರೋ ಅಷ್ಟರೊಳಗಡೆ ನಾನು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಪಾತಿನ ರೆಡಿ ಮಾಡ್ಕೊತಿದ್ದೀನಿ. ನಮ್ಮ ಮನೆಯವರು ಕರೆಕ್ಟಾಗಿ ಲಂಚಿಗೆ ಬರ್ತಾರೆ, ಸೊ ಹಂಗಾಗಿ ಅಷ್ಟರೊಳಗಡೆನೇ ನಾನು ಅಡುಗೆನ ರೆಡಿ ಮಾಡಿರಬೇಕು. ಇವತ್ತು ಮಾಮೂಲಿ ಚಪಾತಿನೇ ಮಾಡ್ತಿದ್ದೀನಿ. ಕೆಲವೊಂದು ದಿನ ನಾನು ಬೀಟ್ರೋಟ್ನ ಮಿಕ್ಸಿಗೆ ಹಾಕ್ಬಿಟ್ಟು ಅದ್ರ ರಸ ಬರುತ್ತಲ್ಲ ಅದನ್ನು ಸೇರಿಸ್ಕೊತೀನಿ. ಹಾಗೆ ಇಲ್ಲಾಂದರೆ ಪಾಲಕ್ ಸೊಪ್ಪನ್ನ ಜಸ್ಟ್ ಒಂದು ಕುದಿ ಅಂದರೆ ವ ನೀರಲ್ಲಿ ಬಾಯ್ಲ್ ಮಾಡಿಬಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಅದನ್ನು ಸಹ ನಾನು ಚಪಾತಿಗೆ ಸೇರಿಸ್ಕೊಂಡು ಮಾಡ್ತೀನಿ. ಅದೆಲ್ಲ ಚೆನ್ನಾಗಿರುತ್ತೆ. ಇವತ್ತು ಟೈಮ್ ಇಲ್ಲದಿರೋ ಕಾರಣದಿಂದ ನಾನು ಮಾಮೂಲಿ ಚಪಾತಿನೇ ಮಾಡ್ತಾಯಿದ್ದೀನಿ. ಈ ಥರ ಚಪಾತಿ ಹಿಟ್ಟನ್ನ ನಾವು ಅರಿಬೇಕಾದ್ರೆ ಯೂಸ್ ಮಾಡ್ತೀವಲ್ಲ ಹಿಟ್ಟನ್ನ, ಒಂದು ಎಕ್ಸ್ಟ್ರಾ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಈ ಥರ ಹಿಟ್ಟನ್ನು ಅದ್ದಿ ಇರ್ತೀವಲ್ವ ನಾವು, ಅದೇ ಹಿಟ್ಟನ್ನು ಮತ್ತೆ ನಾವು ಜಾಸ್ತಿ ಇರುತ್ತಲ್ಲ ಬಾಕ್ಸಲ್ಲಿ ಆ ಹಿಟ್ಟಿಗೆ ಹಾಕೋದ್ರಿಂದ ಆ ಹಿಟ್ಟು ಸಹ ಹಾಳಾಗುತ್ತೆ, ಅಂದರೆ ಹುಳ ಆಗುತ್ತೆ ಬೇಗ ಅಂತ ಅಂತಾರೆ. ಸೊ ಹಂಗಾಗಿ ಈ ಥರ ಒಂದು ಎಕ್ಸ್ಟ್ರಾ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಳ್ಳೋದ್ರಿಂದ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊತಾ ಇರ್ಬೋದು. ಬೇಕಾದಾಗ ಖಾಲಿ ಆದಾಗ ಮತ್ತೆ ಹಾಕ್ಕೋಬೋದು. ಸೊ ಹಂಗಾಗಿ ನಾನಿವಾಗ ಚಪಾತಿನ ರೆಡಿ ಮಾಡ್ಕೊತಿದ್ದೀನಿ. ನಮ್ಗೆ ಹೆಣ್ಮಕ್ಳಿಗೆ ಏನಂತಂದರೆ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಅಂತ ಅಂದ್ಕೋಬೋದು. ಇನ್ನೇನು ಕೆಲಸ ಎಲ್ಲ ಮುಗೀತಪ್ಪ ಅಂತ ನಾವು ಸುಮ್ಮನೆ ಕೂತ್ಕೊಂಡಾಗ ನೆನಪಾಗೋದು ಸಿಂಕಲ್ಲಿರೋ ಪಾತ್ರೆಗಳು. ಪಾತ್ರೆ ಮುಗೀತಪ್ಪ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡಾಗ ಓ ಒಂದ್ಸಲ ನೀಟಾಗಿ ಕಸ ಗುಡ್ಸೋಣ ಅಲ್ವಾ ಅಂತ ಅನಿಸ್ತಿರುತ್ತೆ. ಸೊ ಹಂಗಾಗಿ ದಿನ ಡೈಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಹೆಚ್ಚಂತ ಅಂದ್ಕೋಬೋದು. ಅಷ್ಟು ಕೆಲಸ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ. ಒಂದು ನಾವು ಸುಮ್ಮನೆ ಕೂತ್ಕೋಬೇಕು ಅಂತಂದರೂ ಕೆಲಸ ಸುಮ್ಮನೆ ಬಿಡಲ್ಲ. ಒಂದೊಂದು ಸಲ ಕೆಲಸ ಇದ್ದಾಗ ಏನನ್ಸುತ್ತೆ, ನಮಗೆ ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ನಮ್ಮ ಹೆಣ್ಮಕ್ಳು ಮನಸ್ಥಿತಿನೇ ಆ ಥರ ಅನಿಸುತ್ತೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ ಮುಗಿಬೇಕು ಅಂತಲೇ ಅಂದ್ಕೊತಾ ಇರ್ತೀವಿ. ಇವಾಗ ಕಾಳೆಲ್ಲ ಬೆಂದಿದೆ.
ಇದು ಸ್ವಲ್ಪ ಆರಬೇಕು ಚೆನ್ನಾಗಿ. ಹಾಗೆ ಟೊಮೊಟೊ ಮತ್ತು ಇದನ್ನು ಸ್ವಲ್ಪ ನಾನು ಜ ಇದು ಕಾಳು ಸೋಸೋದಂತ ಬರುತ್ತಲ್ಲ, ಅದರಲ್ಲಿ ಸೋಸ್ಬಿಟ್ಟು ನೀರು ಮತ್ತು ಕಾಳನ್ನ ಸಪ್ರೇಟ್ ಮಾಡಿಕೊಂಡು ಇಟ್ಕೊತೀನಿ. ಇದರಿಂದ ಬೇಗ ಆರುತ್ತೆ. ಹಾಗೆ ಇದೇ ನೀರನ್ನ ನಾವು ಸಾಂಬಾರಿಗೆ ಯೂಸ್ ಮಾಡ್ಕೋಬೇಕು, ಯಾಕೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನೇನು ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಕೂಗಿಸ್ಕೊಂಡಿಲ್ಲ. ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಅದನ್ನು ಸಹ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ.
ಹಾಗೆ ಇದ್ರ ಜೊತೆಗೆ ಕೊಬ್ಬರಿನ ನಾನು ಸ್ವಲ್ಪ ಹುರಿದು ಹಾಕ್ಕೊತಾ ಇದ್ದೀನಿ. ಬಸ್ಸಾರಿಗೆ ಕೊಬ್ಬರಿ ಎಲ್ಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಬೇಕಾದರೂ ಹಾಕ್ಕೋಬೋದು, ಬಟ್ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋದು ಕೊಬ್ಬರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಹಂಗಾಗಿ ನಾನು ಕೊಬ್ಬರಿನ ಸ್ವಲ್ಪ ಹಂಗೆ ರೋಸ್ಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಕಾಯಿ ಬೇಕಾದರೂ ಹಾಕ್ಕೊಳ್ಳಿ. ಈಗ ಕಾಳನ್ನ ಸಹ ಬೇಯಿಸಿರೋ ಅಂಥ ಕಾಳು ಹಾಗೆ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ನಾನು ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಅಂದರೆ ನಮ್ಮನೆ ಖಾರದ ಪುಡಿ ಅಷ್ಟೊಂದು ಖಾರ ಇಲ್ಲ, ಸೊ ಹಂಗಾಗಿ ನಾನು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೋಬೋದು. ಹಾಗೆ ಮೂರು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಾನು ಮನೇಲೇ ಮಾಡಿರೋದು ಸಾಂಬಾರು ಪುಡಿ. ಹಾಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಬೇರೆ ನೀರನ್ನ, ಅಂದರೆ ಕಾಳು ಬೇಯಿಸಿರೋ ನೀರೇನು ಹಾಕ್ಕೊಂಡಿಲ್ಲ ನಾನು ಇದಕ್ಕೆ, ಮಾಮೂಲಿ ನೀರನ್ನ ತಣ್ಣೀರನ್ನ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಕಾಳು ಬಿಸಿ ಇರೋದ್ರಿಂದ ನೀಟಾಗಿ ಗ್ರೈಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಗ್ರೈಂಡ್ ಆಗಲ್ಲ. ಸೊ ಹಂಗಾಗಿ ಇದು ಈ ಬಸ್ಸಾರೆಲ್ಲ ಮಾಡ್ತೀವಲ್ಲ ನಾವು, ಇದ್ರದ್ದು ಮಸಾಲೆನ ನಾವು ಸಕ್ ಎಷ್ಟಾಗುತ್ತೋ ಅಷ್ಟು ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಅದರಿಂದನೇ ಸಾರು ಚೆನ್ನಾಗಿ ಟೇಸ್ಟ್ ಬರೋದು. ತರಿ ತರಿಯಾಗಿದ್ದರೆ ಚೆನ್ನಾಗಿರಲ್ಲ. ಬೇರೆ ಸಾಂಬಾರಿಗೆ ಸ್ವಲ್ಪ ತರಿ ತರಿಯಾಗಿದ್ರೂ ನಡೆಯುತ್ತೆ, ಬಟ್ ಈ ಸಾಂಬಾರಿಗೆ ಮಾತ್ರ ನೀಟಾಗಿ ಪೇಸ್ಟ್ ಆಗಿರಬೇಕು. ಹಾಗೆ ನಾನು ಈ ಕಡೆ ಸೈಡು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ, ಆ ಕಡೆ ಸೈಡ್ ನಾನು ಕಾಳಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎರಡು ಒಂದೇ ಸಲ ಆಗುತ್ತೆ ಅಂತ ಹೇಳ್ಬಿಟ್ಟು ಅಟ್ ಎ ಟೈಮ್ ಇಟ್ಟಿದ್ದೀನಿ. ಕಾಳಿಗೆ ಏನಿಲ್ಲ, ನಾನು ಮಾಮೂಲಿ ಸಾ ಎಣ್ಣೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಹಾಗೆ ಒಂದು ಇಲ್ಕು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಬೇಕಾದರೆ ಹಿಂಗೆ ಹಾಕ್ಕೋಬೋದು. ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬೇಕಾದರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಕಾಯಿ ತುರಿನ, ಹಸಿ ಕಾಯಿ ತುರಿನ ಹಾಕಿ ಬೇಯಿಸಿರೋಂಥ ಕಾಳು ಹಾಕ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಧನಿಯಾ ಪೌಡರ್ನ ಹಾಕೋದ್ರಿಂದ ಕಾಳು ಚೆನ್ನಾಗಿರುತ್ತೆ. ನಾನು ಇದೇ ಕಾಳನ್ನ ನಾನಿವತ್ತು ಚಪಾತಿಗೂ ಸಹ ಕಾಂಬಿನೇಷನ್ ಮಾಡೋದ್ರಿಂದ ನಾನು ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಈ ಕಡೆ ನಾನು ಸಾಂಬಾರಿಗೂ ಸಹ ಒಂದೆರಡು ಸ್ಪೂನಷ್ಟು ನಾನು ತುಪ್ಪನ ಹಾಕಿದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಅರ್ಧದಷ್ಟು ಈರುಳ್ಳಿನ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ನಾನಿವಾಗ ಫಸ್ಟೇ ನೆನೆಸಿಟ್ಕೊಂಡಿರೋ ಅಂಥ ಹುಣಸೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಈ ಹುಣಸೆಹಣ್ಣಿನ ರಸ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಬೇಕು. ಈ ಹುಣಸೆಹಣ್ಣಿನ ರಸ ಚೆನ್ನಾಗಿ ಕುದ್ಮೇಲೆ ನಾವು ರುಬ್ಬಿರೋ ಅಂಥ ಮಸಾಲೆನ ಸೇರಿಸ್ಬೇಕು.
ಇದಿಷ್ಟು ಒಂದು ಒಂದು ಐದು ನಿಮಿಷಕ್ಕೆಲ್ಲ ಚೆನ್ನಾಗಿ ಕುದಿಯುತ್ತೆ. ಇದು ಕುದಿಯೋದ್ರಿಂದನೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂತಾರೆ. ಹುಳಿ ಕುದ್ದಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಂಗಾಗಿ. ಹಾಗೆ ಆ ಕಡೆ ಸೈಡು ಕಾಳು ಸತ ರೆಡಿ ಆಯಿತು ಪಲ್ಯ. ಇವಾಗ ನಾನು ರುಬ್ಬಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕಿ ನೀಟಾಗಿ ಜಾರಿಗೆ ಎಲ್ಲ ನೀರು ಹಾಕ್ಬಿಟ್ಟು ಹಾಕಿ, ಯಾಕೆಂದರೆ ನಾವು ಏನೇ ಮಿಕ್ಸಿಗೆ ಹಾಕಿದ್ರು ಜಾರಲ್ಲೇ ಅರ್ಧ ಮಸಾಲೆ ಉಳ್ಕೊಂಡಿರುತ್ತೆ ಅಂತ ಹೇಳ್ತೀವಿ. ಅದಕ್ಕೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಬೇಯಿಸಿರೋಂಥ ಕಾಳಿನ ನೀರಿತ್ತಲ್ಲ ಅದನ್ನೇ ಎಲ್ಲ ಜಾರಿಗೆ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಈ ಥರ ಮಸಾಲೆನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತೇಳ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಬೇಯಿಸಿ ಇಟ್ಕೊಂಡಿರೋ ಕಾಳಿನ ನೀರಿತ್ತಲ್ಲ, ಆ ನೀರನ್ನ ಪೂರ್ತಿಯಾಗಿ ಸೇರಿಸ್ಕೊತೀನಿ. ಈ ನೀರು ಜ ಸ್ವಲ್ಪ ಜಾರಿಗೆ ಹಾಕ್ಬಿಟ್ಟು ಹಾಕ್ಕೊಳ್ತಾಯಿದ್ದೀನಿ. ಇನ್ನು ಇನ್ನು ಮಿಕ್ಕಿರೋ ನೀರನ್ನು ಸಹ ಸೇರಿಸ್ಕೊತಿದ್ದೀನಿ. ನಿಮ್ಮ ಸಾರು ಯಾವ ಥರ ನಿಮಗೆ ಕ್ವಾಂಟಿಟಿ ಬೇಕೋ ಅದ್ರ ಮೇಲೆ ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಈಗ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಬೇಕಾದರೆ ನೀವು ಉಪ್ಪನ್ನ ಹಾಕ್ಕೋಬೋದು, ಟೇಸ್ಟ್ನ ನೋಡಿ. ನನಗೇನು ಉಪ್ಪೇನು ಬೇಡ ಅನ್ನಿಸ್ತಿತ್ತು, ಸೊ ಹಂಗಾಗಿ ನಾನೇನು ಮತ್ತೆ ಉಪ್ಪು ಸೇರಿಸ್ಕೊಂಡಿರಲಿಲ್ಲ. ಯಾಕೆಂದರೆ ಕಾಳು ಬೇಯಿಸುವಾಗಲೇ ನಾನು ಉಪ್ಪು ಹಾಕ್ಕೊಂಡಿದ್ನಲ್ಲ, ಸೊ ಹಂಗಾಗಿ ನಾನು ಮತ್ತೇನು ಹಾಕ್ಕೊಳ್ಳೋಕೆ ಹೋಗಲಿಲ್ಲ. ನಮ್ಮನೇಲಿ ಈ ಥರ ಬಸ್ಸಾರಿಗಿಂತ ಹುರುಳಿಕಾಳಲ್ಲಿ ಮಾಡ್ತಾರಲ್ವ, ಒಣ ಹುರುಳಿಕಾಳಲ್ಲಿ, ಆ bassaru ಅಂದರೆ ತುಂಬಾ ಇಷ್ಟ. ನಾನು ಆಲ್ರೆಡಿ ಆ ಥರದ್ದು ವೀಡಿಯೋ ಹಾಕಿದ್ದೀನಿ ನನ್ನ ಶಾರ್ಟಲ್ಲಿ ನೋಡಿ. ಹಾಗೆ ನಾನು ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು, ಅಂದರೆ ಬಾಡಿಸ್ಕೊಂಡು ಹಾಕಿದ್ದೀನಿ. ಇದು ಟೇಸ್ಟು ಚೆನ್ನಾಗಿರುತ್ತೆ ಈ ಥರ ಲಾಸ್ಟಿಗೆ ಹಾಕೋದ್ರಿಂದ. ಈ ಸಾಂಬಾರು ಕುದ್ದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಇಲ್ಲಿ ನೊರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಸಾಂಬಾರು ಕು ಚೆನ್ನಾಗಿ ಕುದ್ದಿದೆ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಬೇಕಾದರೆ ಕರ್ಬೇವಿನ ಸೊಪ್ಪು ಸಹ ಹಾಕ್ಕೋಬೋದು, ಯಾಕೆಂದರೆ ಅದ್ರ ಫ್ಲೇವರು ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪನ್ನ ಲಾಸ್ಟಿಗೆ ಹಾಕೋದ್ರಿಂದ. ಹಸಿ ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಅಂತಾರೆ. ಸೊ ಹಂಗಾಗಿ ಬೇಕಾದರೆ ಹಾಕ್ಕೋಬೋದು. ನನ್ನ ಹತ್ರ ಕರ್ಬೇವಿನ ಸೊಪ್ಪು ಹಸಿದಿರಲಿಲ್ಲ, ಒಣಗಿರೋದಿತ್ತು. ಸೊ ಹಂಗಾಗಿ ನಾನು ಲಾಸ್ಟಿಗೆ ಹಾಕೊಂಡಿಲ್ಲ, ಒಗ್ಗರಣೆಗೆ ಹಾಕಿದ್ದೀನಿ. ನೋಡಿ ಇವಾಗ ಸಾಂಬಾರು ಚೆನ್ನಾಗಿ ಕುದಿಯೋಕ್ಕೆ ಬಂದಿದೆ, ನೊರೆ ನೊರೆ ಬರ್ತಿದೆ. ಈ ಟೈಮಲ್ಲಿ ನಮಗೆ ಸಾಂಬಾರು ಕುದ್ದಿದೆ ಅಂತ ಗೊತ್ತಾಗುತ್ತೆ. ಸೊ ಹಂಗಾಗಿ ಇವಾಗ ನಾವು ಅದು ಉಕ್ಕಿದ್ರೆ ಚೆನ್ನಾಗಿರಲ್ಲ ಸಾರು, ಉಕ್ಕಿದ್ರೆ ಅದ್ರ ಟೇಸ್ಟ್ ಹೋಗುತ್ತೆ ಅಂತಾರೆ. ಸೊ ಹಂಗಾಗಿ ನೋಡಿಕೊಂಡು ಮುಂದೆ ನಿಂತ್ಕೊಳ್ಳಿ. ಅದು ಈ ಥರ ಕುದ್ದಿ ಬಂದಮೇಲೆ ಆಫ್ ಮಾಡಿ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಈ ಥರ ಮುಚ್ಚಿ ಇಡ್ತೀನಿ. ನಮ್ಮ ಮನೆಯವರು ಬಂದರು, ಸೊ ಹಂಗಾಗಿ ಈಗ ಅವ್ರಿಗೆ ನಾನು ಊಟ ಹಾಕ್ಕೊಡ್ತಿದ್ದೀನಿ. ಸ್ವಲ್ಪ ಒಂದೆರಡು ಪೀಸ್ ಈರುಳ್ಳಿ, ಹಾಗೆ ಕುಕುಂಬರ್, ಸೌತೆಕಾಯಿ, ಹಾಗೆ ಜೊತೆಗೆ ಚಪಾತಿ, ಕಾಳು, ಅನ್ನ, ಸಾಂಬಾರು. ಮಧ್ಯಾಹ್ನದ ಊಟ ಈ ಥರ ಫಿಲ್ಲಿಂಗ್ ಆಗಿರಬೇಕು ಅಂತ ಹೇಳ್ತಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಯಾವಾಗಲೂ ಲೈಟಾಗಿರಬೇಕು, ಹಾಗೆ ರಾತ್ರಿ ಡಿನ್ನರು ಅಷ್ಟೇ ಲೈಟಾಗಿರಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆದಷ್ಟು ನಿಮ್ಮ ಊಟದಲ್ಲಿ ವೆಜಿಟೇಬಲ್ಸ್ ಆಗಿರ್ಬೋದು, ಪಲ್ಯ ಈ ಥರ ಜಾಸ್ತಿ ಇನ್ಕ್ಲೂಡ್ ಮಾಡ್ಕೊಳಕ್ಕೆ ನೋಡ್ಕೊಳ್ ನೋಡಿ. ಯಾಕೆ ಅಂತಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಜ ಹೇಳಬೇಕಂದ್ರೆ ನಾನು ಮುಂಚೆ ಈ ಥರ ಎಲ್ಲ ಮಧ್ಯಾಹ್ನದ ಊಟ ಇಷ್ಟೊಂದು ಹೆವಿಯಾಗಿ ಏನು ಮಾಡ್ತಾಯಿರಲಿಲ್ಲ. ಏನೋ ಒಂದು ಅನ್ನ ಸಾಂಬಾರು ಮಜ್ಜಿಗೆ ಇದ್ದರೆ ಹೆಚ್ಚು ಅಷ್ಟೇ ಮಾಡ್ತಾಯಿದ್ದಿದ್ದು. ಸೊ ಇವಾಗ ನನಗೆ ಹೆಲ್ತ್ ಮೇಲೆ ಸ್ವಲ್ಪ ಕಾನ್ಷಿಯಸ್ ಬಂದಿರೋದ್ರಿಂದ ನಾನು ಒಬ್ಬಳೇ ಚೆನ್ನಾಗಿರಬೇಕು ಅಂತಲ್ಲ, ನಮ್ಮ ಫ್ಯಾಮಿಲಿ ಫುಲ್ ಚೆನ್ನಾಗಿರಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಬರಬೇಕು. ಸೊ ಹಂಗಾಗಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ತ ವೆಜಿಟೇಬಲ್ಸು ಹಾಗೆ ಪಲ್ಯನ ಮಾಡಿ ಒಂದು ಮಧ್ಯಾಹ್ನದ ಊಟ ಫಿಲ್ಲಿಂಗ್ ಆಗಿರೋ ಥರ ನೋಡ್ಕೊತೀನಿ. ಹಾಗೆ ರಾತ್ರಿ ಡಿನ್ನರು ಅಷ್ಟೇ, ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡಿಕೊಡ್ತೀನಿ. ಈಗ ಪಾಪು ಸ್ಕೂಲಿಂದ ಬಂದಳು, ಆ ಶೂನ ಬಾಕ್ಸಿಗೆ ಎತ್ತಿಕ್ಕಿ ಕೈ ಕಾಲು ತೊಳ್ಕೊಂಬರಕ್ಕೆ ಹೋಗ್ತಿದ್ದಾಳೆ. ಈ ಅಭ್ಯಾಸನ ನಾವು ಎಲ್ಲ ಮಕ್ಕಳಿಗೂ ಮಾಡಿಸ್ಬೇಕು. ನಾವು ಎಲ್ಲಾದರೂ ಹೊರಗಡೆಯಿಂದ ಹೋಗಿ ಬಂದಮೇಲೆ ಕೈ ಕಾಲು ತೊಳ್ಕೊಂಡೆ ಒಳಗೆ ಹೋಗಬಾರ್ದು ಅಂತ ಅವ್ರಿಗೆ ಇವಾಗಿಂದನೇ ಹೇಳ್ಕೊಡ್ತಾ ಹೋದರೆ ನಾವು ಹೇಳೋದೇ ಬೇಡ, ಅವರೇ ಮಾಡ್ತಾರೆ. ಸೊ ಹಂಗಾಗಿ ನಾನು ನಾನು ಏನು ಮಾಡ್ತೀನೋ ಅದನ್ನು ಅವಳು ಮಾಡ್ತಾಳೆ. ಸೊ ಹಂಗಾಗಿ ನಾನು ಅವ್ಳಿಗೆ ಹೇಳೋದ್ಕಿಂತ ಹೆಚ್ಚಾಗಿ ನಾನು ಮಾಡ್ತೀನಿ. ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸಿ ನಾನು ಇವಾಗ ತಾನೇ ಸ್ನಾನ ಮಾಡ್ಕೊಂಬಂದು ಜಸ್ಟು ಕ್ರೀಮ್ನ ಹಚ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಬಿಗ್ ಬ್ಯಾಸ್ಕೆಟಲ್ಲಿ ಗ್ರಾಸರಿನ ಆ್ಯಡ್ ಆರ್ಡರ್ ಮಾಡಿದ್ದೆ. ಅಂದರೆ ಯೂಶ್ವಲಿ ನಾನೇನು ತರಿಸಲ್ಲ, ಬಟ್ ಇವ ಈ ಸಲ ಜಾಸ್ತಿ ಏನಿರಲಿಲ್ಲ. ಸೊ ಹಂಗಾಗಿ ನಾನು ಬಿಗ್ ಬ್ಯಾಸ್ಕೆಟಲ್ಲೇ ಆರ್ಡರ್ ಮಾಡಿದ್ದೆ. ಇಲ್ಲಿ ಮಾಮೂಲಿ ಟೈಮಲ್ಲೆಲ್ಲ ಲೋಕಲ್ ಶಾಪಲ್ಲೇ ತರಿಸ್ತೀವಿ, ಅವ್ರ ಮನೆಗೆ ತಂದು ಕೊಡ್ತಾರೆ. ನನ್ನ ಮಗಳು ಕೇಕ್ ಮಾಡಮ್ಮ ಅಂತ ಅಂದಿದ್ಲು. ಸೊ ಹಂಗಾಗಿ ನಾನು ಕೆಲವೊಂದು ಐಟಮ್ಸ್ ಇಲ್ಲಿ ಸಿಗಲ್ಲ ಅಂತ ಹೇಳ್ಬಿಟ್ಟು ಬಿಗ್ ಬ್ಯಾ ಬಿಗ್ ಬ್ಯಾಸ್ಕೆಟಲ್ಲೇ ಆರ್ಡರ್ ಮಾಡಿದ್ದೀನಿ. ಸೊ ಹಂಗಾಗಿ ನೋಡಿ, ಎರಡು ನಾನು ಈ ಥರ ಕ್ಯಾಂಡಲ್ನ ಆರ್ಡರ್ ಮಾಡಿದ್ದೆ, ಚೆನ್ನಾಗಿ ಬಂದಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಹಾಗೆ ಪ್ಯಾಕಿಂಗು ಸಹ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸ್ಮೆಲ್ಲು ಚೆನ್ನಾಗಿದೆ, ಜಾಸ್ಮಿನ್ ಫ್ಲೇವರು. ನೋಡಬೇಕು ಹಚ್ಚಿದಾಗ ಯಾವ ಥರ ಸ್ಮೆಲ್ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ತುಂಬ ದಿವಸದಿಂದ ಅಂದ್ಕೊತಾ ಇದ್ದೆ ಈ ಥರ ಕ್ಯಾಂಡಲ್ನ ತರಿಸ್ಬೇಕು ಅಂತ, ಇವತ್ತು ತರಿಸಿದ್ದೀನಿ. ಹಚ್ಚಿದಾಗ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಇದ್ದಾವೆ, ಯಾವುದೇ ರೀತಿ ಏನು ಡ್ಯಾಮೇಜ್ ಆಗಿಲ್ಲ. ಇವತ್ತು ಸಂಕಷ್ಟಿ ಆಗಿರೋದ್ರಿಂದ ನಾವು ಸಂಜೆ ಆಲ್ರೆಡಿ ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ, ಸೆವೆನ್ ತರ್ಟಿನೇ. ಇವಾಗ ಬೇಗನೆ ಕತ್ತಲೆ ಆಗುತ್ತೆ ಅಂತ ಹೇಳ್ಬೋದು. ಟೈಮಿಂಗ್ಸು ಬೇಗ ಗೊತ್ತಾಗೋದೇ ಇಲ್ಲ, ಆರು ಗಂಟೆ ಆರೂವರೆಗೆಲ್ಲ ಕತ್ತಲೆ ಆಗಿರುತ್ತೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ನಿಯರೆಸ್ಟು ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ವು. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನಾನಿವತ್ತು ಪಾ ಫಾಕ್ಸ್ಟೇಲ್ ಮಿಲೆಟ್ ಅಂತಾರಲ್ಲ, ನವಣೆ ಅನ್ನ ಅದನ್ನು ಮಾಡಿದ್ದೆ. ಹಾಗೆ ಅದ್ರ ಜೊತೆ ಮುದ್ದೆ, ಮಧ್ಯಾಹ್ನ ಮಾಡಿದಂಥ ಕಾಳು ಪಲ್ಯ ಇತ್ತು, ಹಾಗೆ bassaru. ಇವತ್ತಿನ ಅಡುಗೆ ಇಷ್ಟೇ ರಾತ್ರಿ. ಅದ್ರ ಜೊತೆಗೆ ಸ್ವಲ್ಪ ಬಾಳೆಕಾಯಿ ಇತ್ತು, ಬಾಳೆಕಾಯಿ ಫ ರವಾ ಫ್ರೈನ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾಯಿದ್ದೆ. ಈ ರೆಸಿಪಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ, ಯಾಕೆಂದರೆ ತುಂಬ ಲಾಂಗ್ ಆಗುತ್ತೆ. ಸೊ ಹಂಗಾಗಿ ನಾನು ಇದನ್ನು ಹಾಕಿಲ್ಲ.
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ಖಾರ ಕಡಿಮೆ ಇತ್ತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. Thanks for watching. Love you all. Good night.